ನಾನೇ ಭಾಗ್ಯವಂತಿ, ನಾನೇ ಪುಣ್ಯವಂತಿ. ಏನ್ ಮೇಡಮ್, ತುಂಬಾ ಹಾಡು ಹೇಳ್ತಿದ್ದೀರಾ, ಹಾಡು ಹೇಳ್ತಾ ತುಂಬಾ ಖುಷಿ ಖುಷಿ ಆಗಿದ್ದೀರಾ. ಇದೇ ಖುಷಿಲಿ ನಮ್ಮೆಲ್ಲರಿಗೂ ಫ್ರೀಯಾಗಿ ಕಾಟನ್ ಕ್ಯಾಂಡಿ ಬೇರೆ ಕೊಡಿಸ್ಬಿಟ್ರಿ. ಅಯ್ಯೋ, ನೀವಂತೂ ತುಂಬಾ ಒಳ್ಳೆಯವರು ಬಿಡಿ ಮೇಡಮ್. ಈ ತರ ಟ್ರೈನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಅಕ್ಕಪಕ್ಕದವ್ರಿಗೆಲ್ಲ ಯಾರು ಕಾಟನ್ ಕ್ಯಾಂಡಿ ಕೊಡಿಸ್ತಾರೆ? ನೀವೇ ಮೊದಲನೇವರು ಅನ್ಸುತ್ತೆ. <laughs> ಅಣ್ಣ, ನೀವು ಪೂರ್ತಿ ನಾವು ರೈಲ್ ಪ್ರಯಾಣ ಮಾಡೋವರೆಗೂ ನಮ್ಮೂರು ಮಕ್ಕಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಬಿಟ್ರಲ್ಲ, ಅದಕ್ಕೆ ನಾನು ನಿಮ್ಮಿಬ್ರಿಗೂ ಕಾಟನ್ ಕ್ಯಾಂಡಿನ ಫ್ರೀಯಾಗಿ ಕೊಟ್ಟಿದ್ದು. ಅಯ್ಯೋ, ನಾನೇನಿದನ್ ದುಡ್ಡಿಗೆ ಕೊಡಿಸ್ತೆ ಅನ್ಕಂಡ್ರ? ಓ ಸುಮ್ನಿರಿ, ನಾನು ಇಷ್ಟೊತ್ತು ಎಲ್ಲಿಗೋಗಿದ್ದಿ ಅನ್ಕೊಂಡಿದ್ದೀರಾ? ಎಲ್ಲಿಗೋಗಿದ್ರಿ? ಅದೇ ನಿಮ್ ನೆಂಟ್ರು ಯಾರ ಪಕ್ಕದ ಬೋಗಿಲಿದ್ದಾರೆ, ಮಾತಾಡ್ಸ್ಕೊ ಬರ್ತೀನಿ ಅಂತ ತಾನೇ ಹೋಗಿದ್ದು. <laughs> ಅದು ನಾ ಸುಳ್ಳು ಹೇಳಿದ್ದು ಸ್ವಲ್ಪ. ಇಲ್ಲೇ ಆಚೆಗಡೆ ಮಕ್ಳಿಗೆ ಕಾಟನ್ ಕ್ಯಾಂಡಿ ತರಕ್ ಹೋದಾಗ ಅಲ್ಲೊಂದು ಒಯ್ಯ ಬರೀ ಹತ್ತು ರೂಪಾಯಿ ಕಾಟನ್ ಕ್ಯಾಂಡಿ ಮಾರ್ತಿತ್ತ. ಆ ಅಪ್ಪನ ಹತ್ರ ಎಂಬತ್ತು ಕಾಟನ್ ಕ್ಯಾಂಡಿ ಇತ್ತು. ಎಂಬತ್ತು ಕಾಟನ್ ಕ್ಯಾಂಡಿನ ಎಂಟು ರೂಪಾಯಿ ಅನ್ನಂಗೆ ಆರ್ನೂರ ನಲ್ವತ್ತು ರೂಪಾಯಿ ಕೊಟ್ಟು ನಾನೇ ಖರೀದಿಸ್ಬಿಟ್ಟೆ. ಆಮೇಲೆ ಆ ಕಾಟನ್ ಕ್ಯಾಂಡಿನ ಇರ ಬರ ಅಕ್ಕ ಪಕ್ಕದ ಎಲ್ಲ ಬೋಗಿಗೂ ಹೋಗಿ ಎಲ್ಲರಿಗೂ ಇಪ್ಪತ್ತು ರೂಪಾಯಿ ಅನ್ನಂಗೆ ಮಾರಿ ಸಾವಿರ ರೂಪಾಯಿ ಲಾಭ ಮಾಡಿದೀನಿ. ಆರ್ನೂರು ರೂಪಾಯಿ, ಸಾವಿರದ ಆರ್ನೂರು ರೂಪಾಯಿ ದುಡ್ದೆ, ಆರ್ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ ದುಡ್ಡು ಅದನ್ನ ಕಳೆದ್ರೆ ಸಾವಿರ ರೂಪಾಯಿ ಲಾಭ ಮಾಡಿದೆ. ಅದೇ ಖುಷಿಗೆ ಮಕ್ಕಳನ್ನ ಬೇರೆ ನೋಡ್ಕೊಂಡ್ರ ನೀವು ಡೇ ಕೇರ್ ತರ, ಅದಕ್ಕೆ ನಿಮ್ ಎಲ್ಲರಿಗೂ ಒಂದೊಂದು ಕಾಟನ್ ಕ್ಯಾಂಡಿ ಕೊಟ್ಟಿ ತಿನ್ನಿ. <laughs> ನೀವಂತೂ ಬಹಳ ಬುದ್ಧಿವಂತೆ ಮೇಡಮ್, ಏನೇ ಹೇಳಿ ಸೂಪರ್ ಬಿಸ್ನೆಸ್ ಮೈಂಡ್ ನಿಮ್ದು. ಓ ಗಿರೀಶ, ಅಜ್ಜಿ ಸಾವಿರ ರೂಪಾಯಿ ಲಾಭ ಮಾಡಿದೆ. ಏನ್ ತಿಂಡಿ ಕೇಳಿದ್ರು ಆರಾಮಾಗಿ ಕೊಡ್ಸುತ್ತೆ. ಕಣ್ಣಿಗೆ ಕಂಡಿದ್ದೆಲ್ಲ ಕೊಡಿಸ್ಕೊಂಡು ತಿನ್ಬಿಡೋಣ ಆಯ್ತಾ? ಟ್ರೈನ್ ಇಳಿದ ತಕ್ಷಣ ಏನೇನ್ ಸಿಗುತ್ತೆ ಅದನ್ನೆಲ್ಲ ತಕ್ಕೊಂಡ್ ತಿನ್ನೋಣ. ಹ್ಞೂ ಕಣೆ ಚುಪ್ಪಿ, ಸೂಪರ್ ಐಡಿಯಾ. ಹ್ಞೂ, ಅಜ್ಜಿ ಸಾವಿರ ರೂಪಾಯಿ ಲಾಭ ಮಾಡಿದೆ, ಏನೆಲ್ಲ ತಿಂಡಿ ಕೊಡ್ಸುತ್ತೆ ಬಿಡು. ನಡೀರಿ, ನಮ್ ಸ್ಟಾಪ್ ಬಂತು, ಇಳ್ಕೊಳ್ಳೋಣ ಟ್ರೈನಿಂದ. ಒಬ್ರಿಗೊಬ್ರಿಗೆ ಕೈ ಇಟ್ಕೊಂಡು ಸಾಲಾಗ್ ಬಂದು ಇಳ್ಕೊಳ್ಳಿ ಟ್ರೈನಿಂದ. ಬನ್ನಿ ಬನ್ನಿ. ಸರಿ ಅಜ್ಜಿ, ಆಯ್ತು. ಮಂಚೂರಿ, ಗೋಬಿ ಮಂಚೂರಿ, ಬಿಸಿ ಬಿಸಿ ರೈಲ್ವೆ ಸ್ಟೇಷನ್ ಸ್ಪೆಷಲ್ ಗೋಬಿ ಮಂಚೂರಿ. ಆಹಾ, ಬಾಯಲ್ಲಿ ನೀರೇ ಬರ್ತಿದೆ. ಓಹೋ, ಗೋಬಿ ಮಂಚೂರಿ ಎಷ್ಟಣ್ಣ ಪ್ಲೇಟಿಗೆ ಮಂಚೂರಿ ಗೋಬಿಗೆ? ಚೆನ್ನಾಗಿರುತ್ತೆ ಚುಪ್ಪಿ, ತಿನ್ನೋಣ. ಹ್ಞೂ ಕಣೋ ಗಿರೀಶ, ನೋಡಿದ್ರೆ ಆಸೆ ಆಗ್ತಿದೆ, ಬಾಯಲ್ಲಿ ನೀರೇ ಬರ್ತಿದೆ. ತಗೊಳ್ಳೋಣ ಗೋಬಿ ಮಂಚೂರಿ ತಗೊಳ್ಳೋಣ. ನಂಗೂ ಗೋಬಿ ಮಂಚೂರಿ ಬೇಕು. ಉಫ್, ಅಯ್ಯೋ ನಿಮ್ಗಳ ಬಾಯಿಗಲಯ್ಯ, ಅದ್ ಯಾವ ಕೇಡಿಗೆ ಓಡ್ ಬರ್ತಿರೋ? ನನಗಂತೂ ಸುಸ್ತಾಗೋಯ್ತು ನಿಮ್ಮನ್ನ ಹಿಡಿಯಷ್ಟಳಿಗೆ. ಯಾಕ್ರು ಹಿಂಗ್ ದರ್ಗುಟ್ಕೊಂಡು ಓಡ್ ಬರ್ತೀರಾ? ಒಂಚೂರು ಮೆಲ್ಲೆ ಕೈ ಕೈ ಇಟ್ಕೊಂಡು ನನ್ ಜೊತೆಗೆ ಬರ್ರೋ. ಯಾರು ಒಬ್ರು ತಪ್ಪಿಸ್ಕೊಂಡು ಹೋದ್ರೆ ನಾನು ಏನು ಮಾಡ್ಲಿ? ಏ ಅಜ್ಜಿ, ನಾವೆಲ್ಲ ತಪ್ಪಿಸ್ಕೊಂಡು ಹೋಗಲ್ಲ. ನಾವೇನ್ ಸಣ್ಣ ಮಕ್ಳ? ನಾವು ದೊಡ್ಡವರು, ನಾವೇನ್ ತಪ್ಪಿಸ್ಕೊಂಡು ಹೋಗಲ್ಲ. ಇಲ್ಲೇ ನಿಂತಿದ್ವಿ, ನೀನ್ ಬರ್ಲಿ ಅಂತ ಕಾಯ್ತಿದ್ವಿ. ನೋಡಿಲ್ಲಿ ಗೋಬಿ ಮಂಚೂರಿ ಇದೆ, ಅದಕ್ಕೆ ಗೋಬಿ ಮಂಚೂರಿ ಕೊಡ್ಸು ನೀನು ಅಂತ ಕೇಳೋಣ ಅಂತ ಗೋಬಿ ಮಂಚೂರಿ ಗಾಡಿ ಮುಂದೆನೆ ನಿಂತ್ಕೊಂಡ್ವಪ್ಪ, ಏನ್ ಘಮ ಬರ್ತಿದೆ ನೋಡಜ್ಜಿ. ರೈಲ್ವೆ ಸ್ಟೇಷನ್ ಇಂದು ಸ್ಪೆಷಲ್ ಗೋಬಿ ಮಂಚೂರಿ ಅಂತೆ. ಕೊಡ್ಸಜ್ಜಿ, ನಂಗೊಂದ್ ಪ್ಲೇಟ್ ಬೇಕು, ಚುಪ್ಪಿಗೂ ಒಂದ್ ಪ್ಲೇಟ್ ಬೇಕು, ಆಮೇಲೆ ಪಾಪನು ಬೇಕು ಅಂತ ಕೇಳ್ತೀಯಾನೆ. ಅವನಿಗೆ ಇಡೀ ಪ್ಲೇಟ್ ಕೊಡಿಸ್ಬೇಡ ಕಣಜ್ಜಿ, ಅವನಿಗೊಂದ್ ಅರ್ಧ ಪ್ಲೇಟ್ ಕೊಡ್ಸು ಸಾಕು. ನಿಂಗೂ ಆಸೆ ಆದ್ರೆ ನೀನೊಂದ್ ಅರ್ಧ ಪ್ಲೇಟ್ ಒಂದ್ ಪ್ಲೇಟ್ ತಗೊಂಡ್ ತಿನ್ಕೊಬಿಡು. ನನಗಂತೂ ಕೊಡ್ಸಜ್ಜಿ. ಹೆಂಗುವೆ ಕಾಟನ್ ಕ್ಯಾಂಡಿ ಮಾರ್ಬಿಟ್ಟು ಒಳ್ಳೆ ಲಾಭ ಬೇರೆ ಮಾಡ್ಬಿಟ್ಟಿದೀಯಾ, ಅದಕ್ಕೆ ಕೊಡ್ಸಜ್ಜಿ, ಪ್ಲೀಸ್ ಪ್ಲೀಸ್ ಗೋಬಿ ಮಂಚೂರಿ ಕೊಡಿಸ್ಬಿಡಜ್ಜಿ. ಹ್ಮ್, ಬೇಕೇ ಬೇಕು, ನಂಗೂ ಗೋಬಿ ಮಂಚೂರಿ ಅಂತೂ ಬೇಕು ಬೇಕು ಬೇಕು, ಗೋಬಿ ಮಂಚೂರಿ ಬೇಕು. ಅಯ್ಯೋ ದೇವ್ರೇ, ನಿಮ್ಗಳ ಬಾಯಿಗಲಯ್ಯ. ಇವಾಗ ತಾನೇ ರೈಲಲ್ಲಿ ಎರಡೆರಡು ಕಾಟನ್ ಕ್ಯಾಂಡಿ ತಿಂದಿದ್ದೀರಾ, ಒಳ್ಳೆ ದೈ ತಿಂದಂಗೆ. ರೈಲ್ ರೈಲು ಇಳಿಯೋದೇ ತಡ, ಆಗ್ಲೇ ತಿನ್ನಕ್ ನೋಡ್ಕೊಬಿಟ್ಟಿದ್ದೀರಲ್ಲ. ನಿಮ್ಗಳಿಗೆ ಏನ್ ಬಂದಿದ್ರ ನಿಮ್ ಹೊಟ್ಟೆಗೆ? ಏನ್ ಹೊಟ್ಟೆಲ್ ದೈಗಿ ಕೂತಿತೇನ್ರ? ಏನ್ ರೈಲಿಂದ ಇಳಿಯೋದೇ ತಡ ಹಾಳು ಮುಳು ತಿಂದೆ ಕೂತಿದ್ರಿ ರೈಲಲ್ಲಿ. ಆಗ್ಲೇ ಗೋಬಿ ಮಂಚೂರಿ ಬೇಕು ಅಂತ ಕೇಳ್ತಿದ್ದೀರಲ್ಲ, ನೀವು ಕೇಳದಲ್ದಲೆ ನೋಡ್ ನೋಡಿ ಅವ್ನ್ ಸಣ್ಣನಿಗೂ ನಿಮ್ ಕೆಟ್ಟ ಬುದಿನೇ ಕಲ್ಸಿಟ್ಟಿದ್ದೀರಾ. ಹಂಗೆ ನಿಮ್ಗಳ ಬಾಯಿಗಿಷ್ಟ. ದುಡ್ಡೇನು ಗಿಡದಲ್ಲಿ ಬಿಡುತ್ತೇನ್ರೋ? ನಾನೊಂಚೂರು ನಿಮ್ಮನ್ನೆಲ್ಲ ಜಾತ್ರೆ ಕರ್ಕೊಂಡು ಹೋದಾಗ ಎಲ್ಲಾರ್ಗು ಒಂದೊಂದು ಆಟ ಸಾಮಾನು ಕೊಡ್ಸಿ, ಗಿರ್ಗಿಟ್ಲೆಲ್ಲ ಆಟ ಆಡ್ಸಿ, ಆಮೇಲೆ ಅದು ಎಂತೆಂಥದ್ದು ಆಟ ಸಾಮಾನು, ರೈಲ್ ಏನೇನು ಇರುತ್ತಲ್ಲ ಅದ್ರಲ್ಲಿ ಎಲ್ಲದರಲ್ಲೂ ಮಕ್ಕಳನ್ನ ಪಾಪ ಕೂರ್ಸೋಣ ಅಂತ ನಾನು ಆಸೆ ಮಾಡ್ಕೊಂಡಿದ್ದೆ. ನೀವುಗಳು ನೋಡಿದ್ರೆ ತಿಂದೆ ಹಾಳು ಮಾಡ್ತಿರಲ್ರೋ ದುಡ್ಡನ್ನ. ಅಜ್ಜಿ ಅಜ್ಜಿ ಪ್ಲೀಸ್ ಪ್ಲೀಸ್ ಅಜ್ಜಿ, ಜಾತ್ರೆಲಿ ಏನೇನು ಕೇಳಲ್ಲ, ಇವಾಗ ಒಂಚೂರು ಗೋಬಿ ಮಂಚೂರಿ ಒಂದ್ ಕೊಡಿಸ್ಬಿಡಜ್ಜಿ. ಹ್ಞೂ ಅಜ್ಜಿ, ಜಾತ್ರೆಲಿ ತಿನ್ನೋಕೇನು ಕೇಳಲ್ಲ, ಬರೀ ಆಟ ಸಾಮಾನ್ ಕೊಡ್ಸು. ಇಲ್ಲೊಂಚೂರು ಗೋಬಿ ಮಂಚೂರಿ ಕೊಡ್ಸಿ ಅಜ್ಜಿ, ಹೊಟ್ಟೆ ಹಸಿತಿದೆ. ಅಣ್ಣ, ಹೆಂಗೆ ಗೋಬಿ ಮಂಚೂರಿ ಪ್ಲೇಟು? ನಲ್ವತ್ತು ರೂಪಾಯಿ ಕಣ್ರಕ್ಕ. ಅಯ್ಯೋ ದೇವ್ರೇ, ನಲ್ವತ್ತು ರೂಪಾಯ? ಹ್ಞೂ, ಇವರಿಬ್ರು ಒಂದೊಂದು ಪ್ಲೇಟ್ ತಗೊಂಡ್ರೆ ಎಂಬತ್ತು ರೂಪಾಯಿ ಆಯ್ತು. ಸಣ್ಣನಿಗೆ ಅರ್ಧ ಪ್ಲೇಟ್ ತಗೊಂಡ್ರೆ ಇಪ್ಪತ್ತು ರೂಪಾಯಿ. ಅಯ್ಯೋ, ನೂರು ರೂಪಾಯಿ ಇಲ್ಲೇ ದಂಡ ಆಗೋಗುತ್ತಲ್ಲ, ಎಂತ ಮಾಡೋದು? ಹ್ಞೂ, ಇವ್ರುಗಳು ತಿಂತ ನೋಡಿ ತಿಂತಿದ್ರೆ ನಂಗೂ ಆಸೆ ಆಗುತ್ತಪ್ಪ. ಅತ್ಲಾಗ ಎಲ್ಲರಿಗೂ ತಗೊಂಡ್ರೆ ನೂರ ನಲವತ್ತು ರೂಪಾಯಿ ಹಾಗೆ ಹೋಗ್ಬಿಡುತ್ತೆ. ಅತ್ಲಾಗಿ ಎಂತ ಮಾಡೋದು? ಅತ್ಲಾಗಿ ಇಷ್ಟು ಹಠ ಮಾಡ್ತಿದ್ದೀವಲ್ಲ. ಹಾಂ, ಕೊಡಿ ಅಣ್ಣ ಅತ್ಲಾಗ ಎಲ್ಲಾರ್ಗು. ಸಣ್ಣನಿಗೆ ಅರ್ಧ ಪ್ಲೇಟ್ ಕೊಡಿ ಸಾಕು, ಇವ್ರಿಬ್ರಿಗೆ ಒಂದೊಂದು ಪ್ಲೇಟು, ನಂಗೊಂದು ಪ್ಲೇಟ್ ಕೊಡಿ ಈ ಕಡೆ. ಸರಿ ಕಣ್ರಕ್ಕ, ಆಯ್ತು, ಇರಿ ಒಂದೇ ನಿಮಿಷದಲ್ಲಿ ರೆಡಿ ಮಾಡ್ಕೊಡ್ತೀನಿ. ತಗೊಳ್ಳಿ, ಎಲ್ಲರೂ ನಮ್ಮ railway station special gobi manchuri taste ಮಾಡಿ. ಓ, ಬಹಳ ರುಚಿ ಐತೆ ಕಣ್ರ, ಸಖತ್ತಾಗೈತೆ, ತಿನ್ನಿ. ಯಪ್ಪ ದೇವ್ರೆ, ಈ ಗಾಡಿ ಒಳಗಡೆಯಿಂದ ಇಲಿ ಆಚೆ ಬರ್ತಾ ಇದೆ. ಇ- ಇಲಿ ಎಲ್ಲಾದ್ರೂ ಗೋಬಿ ಮಂಚೂರಿ ಒಳಗಡೆ ಬಿದ್ರೆ ನಾವೀ ಗೋಬಿ ಮಂಚೂರಿ ತಿಂದು ಸತ್ತೇ ಹೋಗ್ಬಿಡ್ತೀವಿ. ಹಾ, ನನ್ನ ಹತ್ರ ಒಂದೊಳ್ಳೆ ಐಡಿಯಾ ಬಂತು. ಇವಾಗ್ಲೇ ಒಂದು ದೊಡ್ಡ ಡ್ರಾಮಾ ಕ್ರಿಯೇಟ್ ಮಾಡಿ, ಈ ಇಲಿ ಇದೆ ಗೋಬಿ ಮಂಚೂರಿ ಅಂಗಡಿ ಹತ್ರ ಅಂತೆಲ್ಲ ಹೇಳಿ ಈ ಗೋಬಿ ಮಂಚೂರಿಗಳನ್ನ ಫ್ರೀಯಾಗಿ ಇಸ್ಕೊಂಡ್ ತಿನ್ಬೇಕು, ದುಡ್ಡೇ ಕೊಡದೆ ಇರೋ ತರ ಮಾಡ್ತೀನಿ. ತಿನ್ಬೇಡಿ ತಿನ್ಬೇಡಿ ತಿನ್ಬೇಡಿ, ನಿಲ್ಸಿ ನಿಲ್ಸಿ, ಅಜ್ಜಿ ಗಿರೀಶ ಎಲ್ಲರೂ ಸ್ಟಾಪ್ ಮಾಡಿ ಇವಾಗ್ಲೇ.
ಏ ಚುಪ್ಪಿ, ಎಂತ ಐತೆ ಮರೈತಿ, ಯಾಕೆ ಹಿಂಗ ಆಡ್ತಿದೀಯಾ? ಚೆನ್ನಾಗೇ ಐತಲ್ಲ ಗೋಬಿ ಮಂಚೂರಿ, ಈಗೇನ್ ನಿನಗೆ ಕಷ್ಟ ಆಗಿರೋದು? ಆ, ಇವಾಗ ಇನ್ನೊಂದ್ ಪ್ಲೇಟ್ ಬೇಕು ಅಂತ ಮಾತ್ರ ಕೇಳ್ಬೇಡ, ಸುಮ್ಮನ್ ತಿನ್ನು. ಅಯ್ಯೋ ಅಜ್ಜಿ, ಈ ಗೋಬಿ ಮಂಚೂರಿ ತಿಂದ್ರೆ ನಾವ್ ಸತ್ತೇ ಹೋಗ್ತೀವಿ. ತಿನ್ಬೇಡ ಅಜ್ಜಿ, ತಿನ್ಬೇಡ. ಯಾಕಮ್ಮ, ಏನಾಯ್ತು? ಯಾಕೆ ಹೀಗೆಲ್ಲ ಮಾತಾಡ್ತಿದೀಯಾ? ನೋಡಿ ನೋಡಿ ಅಂಕಲ್, ನಿಮ್ ಗಾಡಿ ಒಳಗಡೆಯಿಂದ ದೊಡ್ಡ ಹೆಗ್ಣನೇ ಹೊರಗಡೆ ಬಂತು. ಯಾರಾದ್ರೂ ಗೋಬಿ ಮಂಚೂರಿ ಅಂಗಡಿಲಿ ಹೆಗ್ಣ ಸಾಕ್ತಾರಾ? ಆ ಹೆಗ್ಣ ಎಲ್ಲ ಗೋಬಿ ಮಂಚೂರಿ ಮೇಲೆ, ಸಾಸಿನ ಮೇಲೆಲ್ಲ ಓಡಾಡಿ ಗಲೀಜ್ ಮಾಡಿ ಟಾಯ್ಲೆಟ್ ಎಲ್ಲ ಮಾಡಿರುತ್ತೆ. ಅದೇ ಗೋಬಿ ಮಂಚೂರಿನ ನೀವು ನಮಗ್ ಕೊಟ್ಟಿದ್ದೀರಾ. ಇದನ್ನ ನಾವು ತಿಂದ್ರೆ ಸತ್ತೇ ಹೋಗ್ಬಿಡ್ತೀವಿ. ನಾವಂತೂ ತಿನ್ನಲ್ಲ. ಇರಿ ಇರಿ, ಇವಾಗ್ಲೇ ಪಕ್ಕದ ಟಿಟಿಯಲ್ಲಿ ಟಿಟಿ ಹತ್ರ ಹೋಗಿ ಒಂದ್ ಮೈಕ್ ಇಸ್ಕೊಂಡು ಎಲ್ಲರಿಗೂ ಅನೌನ್ಸ್ ಮಾಡಿ ಹೇಳ್ತೀನಿ, ಈ ಚೈನೀಸ್ ಚಾಟ್ ಅಂಗಡಿಲಿ ಯಾರು ಗೋಬಿ ಮಂಚೂರಿ ತಿನ್ಬೇಡಿ, ಇಲಿ ಇತ್ತು ಅಂತ ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ. ಅಯ್ಯೋ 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 ಪುಟ್ಟ, ಯಾರಿಗೂ ಹಾಗೆ ಹೇಳ್ಬೇಡ ಪುಟ್ಟ, ನನ್ ಬಿಸ್ನೆಸ್ಸೇ ಬಿದ್ದೋಗ್ಬಿಡುತ್ತೆ. ನಿನ್ ಕೈ ಮುಗಿದು ಕೇಳ್ತೀನಿ, ಆ ಥರ ಯಾರಿಗೂ ಹೇಳ್ಬೇಡ ಇಲಿ ಇತ್ತು ಅಂತ. ಬೇಕಾದ್ರೆ ನೀವುಗಳೆಲ್ಲ ತಿಂದಿದ್ ಗೋಬಿ ಮಂಚೂರಿಗೆ ನೀವು ಯಾರು ದುಡ್ಡು ಕೊಡದಿದ್ರು ಪರವಾಗಿಲ್ಲ, ದಯವಿಟ್ಟು ಯಾರಿಗೂ ಈ ತರ ಹೇಳ್ಬೇಡ ಪುಟ್ಟ. ಓಹ್, ಬಂದ್ಬಿಟ್ರು ಫ್ರೀಯಾಗಿ ಕೊಡಕ್ಕೆ. ನೀವು ಕೊಟ್ಟಿರೋ ಈ ಡಬ್ಬ ಡಕ್ಲಾಸಿ ಗೋಬಿ ಮಂಚೂರಿ ಯಾವನಿಗ್ ಬೇಕು? ತಗೊಂಡೋಗಿ ಇದನ್ನೆಲ್ಲ ಇಲ್ಲೇ ಪಕ್ಕದಲ್ಲಿರೋ ಡಸ್ಟ್ ಬಿನ್ನಿಗೆ ಹಾಕ್ತೀವಿ. ನಾವಂತೂ ಇದನ್ ತಿನ್ನಲ್ಲಪ್ಪ, ದುಡ್ಡು ಬೇರೆ ಕೊಡ್ತಾರ ನಿಮಗೆ. ನೀವು ಫ್ರೀಯಾಗಿ ಕೊಟ್ರು ಈ ಗೋಬಿ ಮಂಚೂರಿನೂ ಬೇಡ, ಏನು ಬೇಡ. ಅಜ್ಜಿ ಅಜ್ಜಿ, ನಡಿ ಅಜ್ಜಿ, ಅಲ್ಲೇ ಪಕ್ಕದಲ್ಲಿರೋ ಡಸ್ಟ್ ಬಿನ್ನಿಗೆ ಬಿಸಾಕೋಣ. ಏನೇ ಚುಪ್ಪಿ ನೀನ್ ಹೇಳ್ತಿರೋದು? ಇಷ್ಟು ಚೆನ್ನಾಗಿದೆ ಗೋಬಿ ಮಂಚೂರಿ, ಬಿಸಾಕದೇನೆ? ಅಯ್ಯೋ ಗಿರೀಶ, ಬಾಯಿ ಮುಚ್ಕೊಂಡು ನಡಿಯೋ ಆ ಕಡೆ. ಡಸ್ಟ್ಬಿನ್ನಿಗೆ ಹಾಕೋದು ಅಂತ ಸುಮ್ಮನೆ ಹೇಳ್ತಿರೋದು. ಇಲಿ ಬಂದಿದ್ದು ಆ ಕಡೆ ಆಚೆಯಿಂದ, ಗಾಡಿಯಿಂದ ಅಲ್ಲ. ಸುಮ್ಮನೆ ನಾನು ಅಂಕಲಿಗೆ ಧಮಕಿ ಹಾಕಿದ್ದು. ಇವಾಗ ಆ ಕಡೆ ಸೈಡಿಗೆ ಹೋಗ್ಬಿಟ್ಟು ಈ ಗೋಬಿ ಮಂಚೂರಿನೆಲ್ಲ ಆರಾಮಾಗಿ ಕುತ್ಕೊಂಡು ಸೈಡಲ್ಲಿ ತಿನ್ನೋಣ. ದುಡ್ಡು ಕೊಡೋದು ತಪ್ಪುತ್ತೆ ಕಣೋ, ಮೆಲ್ಲೆ ನಡಿಯೋ. ಹ್ಞೂ ಹ್ಞೂ ಹೌದೌದು, ಡಸ್ಟ್ಬಿನ್ನಿಗೆ ಹಾಕ್ತೀವಿ ನಾವು. ದುಡ್ಡು ಕೊಡಲ್ಲ, ಏನು ಕೊಡಲ್ಲ. ನಡ್ರ ಮಕ್ಕಳ, ಡಸ್ಟ್ಬಿನ್ನಿಗೆ ಹಾಕೋಣ. ಅಬ್ಬಬ್ಬಾ, ಎಷ್ಟು ಬುದ್ಧಿವಂತೆ ನಮ್ ಚುಪ್ಪಿ. ಎಲ್ಲಿ ಹೋಗಿ ಏನೇ ತಿಂದ್ರು ಫ್ರೀಯಾಗಿ ತಿನ್ಬೇಕು, ಆ ತರ ಮಾಡ್ಬಿಡ್ತಾಳೆ. ಬಹಳ ಬುದ್ಧಿವಂತೆ ನಮ್ಮ ಹುಡುಗಿ. ನೋಡಿದ್ರಲ್ಲ ಮರ್ರೆ, ಹೆಂಗೆ ಪ್ಲೇಟನ್ನೇ ಮಚ್ಚಾಕ್ಬಿಟ್ಟೆ. ಇಲಿ ಬಂತು ಅಂತ ಹೇಳ್ಬಿಟ್ಟು ಗೋಬಿ ಮಂಚೂರಿನೆಲ್ಲ ಫ್ರೀಯಾಗಿ ತಿಂತಾ ಇದೀವಿ ನೋಡಿ. ನಾವಂತೂ ಇಲ್ಲಿ ನಿಂತ್ಕೊಂಡ್ ತಿನ್ನಲ್ಲ, ಅಲ್ಲೇ ಸೈಡಿಗೆ ಹೋಗಿ ಸೈಡಲ್ಲಿ ನಿಂತ್ಕೊಂಡ್ ತಿಂತೀವಿ. ಆ ವಿಡಿಯೋ ಇಷ್ಟ ಆಯ್ತು ತಾನೇ? ನಿಮ್ಗೂ ಗೋಬಿ ಮಂಚೂರಿ ತಿನ್ಬೇಕು ಅಂತ ಬಾಯಲ್ಲಿ ನೀರ್ ಬರ್ತಿದೆ. ಇರಿ, ಒಂದ್ ಆರು ಗಂಟೆ ಆಗ್ಲಿ, ಹೋಗ್ಬಿಟ್ಟು ಟೌನ್ ಕಡೆಗೆ ಹೋಗಿ ಒಳ್ಳೆ ಗೋಬಿ ಮಂಚೂರಿ ತಗೊಂಡ್ ತಿಂದ್ಬಿಡಿ. ಹಂಗೆ ವಿಡಿಯೋನ್ ಮಾತ್ರ ಲೈಕ್ ಮಾಡ್ದಲೇ ಹೋಗ್ಬೇಡಿ. ಅಲ್ಲಿ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ನೋಡಿ, ರೆಡ್ ಕಲರ್ ಬಟನ್, ಅದನ್ನ ಒತ್ತದ್ರಲ್ಲಿ ಕಂಜೂಸ್ತನನೇ ಮಾಡಬೇಡಿ. ಬೇಕಾದ್ರೆ ಗೋಬಿ ಮಂಚೂರಿ ತಿನ್ನೋದ್ರಲ್ಲಿ ಕಂಜೂಸ್ತನ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ಗಳ ಹತ್ರ ವಾಟ್ಸಪ್ ಅಲ್ಲೆಲ್ಲ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you, bye bye.